Hello friends, welcome to our YouTube channel. ನೋಡಿ, ಯಾರ್ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಿದ್ದೀರಿ ಕೆ ಪಿ ಎಸ್ ಸಿ ಕಡೆಯಿಂದ, ಡೆಫಿನೆಟ್ಲಿ ಅಪ್ಕಮಿಂಗ್ ಡೇಸಲ್ಲಿ ಇನ್ನೂ ಹೆಚ್ಚೆಚ್ಚು ನೋಟಿಫಿಕೇಶನ್ ಬರುವಿದ್ದಾವೆ. ನಿನ್ನೆ ನೀವೆಲ್ಲ ನೋಡ್ತಿರ್ಬೋದು ಸಾಮಾಜಿಕ ಮಾಧ್ಯಮಗಳಲ್ಲಿ ವಾಣಿಜ್ಯ ತೆರಿಗೆ ಆಯುಕ್ತರ ಕಚೇರಿ, ವಾಣಿಜ್ಯ ತೆರಿಗೆ ಕಾರ್ಯಾಲಯ, ಕಾಳಿದಾಸ್ ರಸ್ತೆ, ಬೆಂಗಳೂರು, ಈ ಒಂದು ಪ್ಲೇಸ್ಗಳಿಂದ. ಆಮೇಲೆ ಇದರ ವಿಷಯ ಏನು ಅಂದರೆ ಮೂರ್ನೂರ ಎರಡು ನೂರ Hello friends, welcome to our YouTube channel. ನೋಡಿ, ಯಾರ್ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಿದ್ದೀರಿ, ಈಗ ಗೊತ್ತಿದ್ದಂಗೆ ಮೊದಲು ಕೆ ಇ ಎ ಕಡೆಯಿಂದ ಸೆವೆನ್ ಜೀರೋ ಏಯ್ಟ್ ಪೋಸ್ಟ್ಗೆ ಕಾಲ್ಫಾರ್ಮ್ ಮಾಡಿತ್ತು. ಅದು ಆದ ನಂತರ ಮತ್ತೆ ಮೂವತ್ತ್ಮೂರು ಪೋಸ್ಟ್ದು ನಿನ್ನೆ ಅಧಿಸೂಚನೆ ಹೊರಡಿಸಿದ್ದಾರೆ. ಸೊ ಅದರ ಡೀಟೇಲ್ ಇನ್ಫಾರ್ಮೇಷನನ್ನು ನಮ್ಮ Kanamadi I A S and K S ಏನು ಯೂಟ್ಯೂಬ್ ಚಾನಲ್ ಹೆಸರಿದೆ, ಸೇಮ್ ನೇಮಿಂದ ಟೆಲಿಗ್ರಾಮ್ ಚಾನಲ್ ಹೆಸರು ಇದೆ. ಅದರೊಳಗೆ ಯಾವ ಯಾವ ಪರೀಕ್ಷೆಗಳನ್ನು ಕರೆದಿದ್ದಾರೆ ಮತ್ತು ಅವಕ್ಕೆ ಸಿಲೆಬಸ್ ಏನಿದೆ, ಏನೇನು ಓದಬೇಕು ಅನ್ನೋದನ್ನು ಡೀಟೇಲ್ ಆಗಿ ನಾನಲ್ಲಿ ಹಾಕಿದ್ದೀನಿ. ಈಗ ಕೆ ಪಿ ಎಸ್ ಸಿ ಕಡೆಯಿಂದ ಮತ್ತೊಂದು ಅಧಿಸೂಚನೆಗೆ ತಯಾರಿಯನ್ನು ನಡೆಸಲಾಗಿದೆ. ಆ್ಯಂಡ್ ಆದ್ದರಿಂದನೇ ಇದನ್ನು ನಿಮಗೆ ಇನ್ಫಾರ್ಮ್ ಮಾಡಬೇಕಾಗಿತ್ತು. ವಿದ್ಯಾರ್ಥಿಗಳೇ, ಡೆಫಿನೆಟ್ಲಿ ಚೆನ್ನಾಗಿ ಓದ್ಕೊಳ್ರಿ. ಮುಂಬರುವಂಥ ದಿನಗಳಲ್ಲಿ ನಿಮಗೆ ಸಾಲು ಸಾಲು ಈ ಒಂದು ನೋಟಿಫಿಕೇಶನ್ ಬರ್ತವೆ. ಭಾಳ ಜನ ಹಿಂಗೂ ಹೇಳ್ತೀರಾ, ಸರ್ ಬರ್ತವೆ ಬರ್ತವೆ ಅಂತ ಹೇಳ್ತೀರಿ, ಆ್ಯಂಡ್ ಎಲ್ಲಿ ಬರ್ತವೆ, ರಿಸರ್ವೇಷನು ಅದು ಇದು ಒಳ ಮೀಸಲಾತಿ ಮತ್ತು ಅಲೆಮಾರಿಗಳು ಒನ್ ಪರ್ಸೆಂಟ್ ಕೇಳ್ತಿದ್ದಾರೆ, ಇವೆಲ್ಲನೂ ಕೂಡ ನಡೀತಿದ್ದಾವೆ. ಸಿ, ಎಲ್ಲನೂ ನಡೀತಿರ್ತವೆ. ಓಕೆ, ಜಗತ್ತಿನೊಳಗೆ ಜಗತ್ತು ಭಾಳ ಸೈಲೆಂಟಾಗಿ ಓನ್ಲಿ ನೋಟಿಫಿಕೇಶನ್ ಬಂದರೆ ಜಗತ್ತು ಹೀಗಿರ್ತಿರ್ಲಿಲ್ಲ. ಓಕೆ, ಸೊ ಅವು ಅವುಗಳ ಜೊತೆಗೆ ವಿದ್ಯಾರ್ಥಿಗಳ ಧರ್ಮ, ವಿದ್ಯಾರ್ಥಿಗಳ ಜಾತಿ, ವಿದ್ಯಾರ್ಥಿಗಳ ಕೆಲಸ, ವಿದ್ಯಾರ್ಥಿಗಳ ಒಂದೇ ಒಂದು ವಿಷಯ ಮಾಡಬೇಕಾಗಿದ್ದು ಏನು ಅಂದರೆ ಅದು ಓದೋದು. Just like see, I am a teacher. ನಾನು ಉಳ್ಕಿದ್ದೆಲ್ಲ ಬಿಟ್ಟು ಒಂದೇ ಕೆಲಸ ಮಾಡ್ತಾ ಇರೋದೀಗ ಏನು, ಟೀಚಿಂಗ್ ಮಾಡೋದು. ಓಕೆ, ಸೊ ಕ್ಲಾಸ್ ಮಾಡೋದು. ಹಾಗೇನೆ ವಿದ್ಯಾರ್ಥಿಗಳ ಒಂದೇ ಕೆಲಸ, ಕಾಲ್ಫಾರ್ಮ್ ಯಾವಾಗಾಗುತ್ತೆ, ಏನಾಗುತ್ತೆ. ಹಾಂ, ಕಾಲ್ಫಾರ್ಮ್ ಆಗಲಿಕ್ಕೆ ಸರ್ಕಾರಿ ಹುದ್ದೆಗಳೊಳಗೆ ಇವನ್ ನೀವು ಕಾಲ್ಫಾರ್ಮ್ ಅಷ್ಟೇ ಯಾಕೆ, ನೋಟಿಫಿಕೇಶನ್ ಬರೋಕ್ಕೂ ಲೇಟ್ ಆಗ್ಬೋದು, ಆ್ಯಂಡ್ ಇವನ್ ನಿಮಗೆ ಆರ್ಡರ್ ಕಾಪಿ ಕೊಡೋಕ್ಕೂ ಲೇಟ್ ಆಗ್ಬೋದು. ಇರಲಿ, ಅವೆಲ್ಲ ಆಗ್ತವೆ. ನಾಳೆ ನಿಮ್ಮ ಸ್ಯಾಲ್ರಿ ಬರೋಕ್ಕೂ ಲೇಟ್ ಆಕೈತಾ ಮತ್ತೆ ಸೆಲೆಕ್ಷನ್ ಆದಮೇಲೆ. ಸೊ ಇಲ್ಲಿ ಒಂದು ಸ್ವಲ್ಪ ನಿಮಗೆ ಪೇಷನ್ಸ್ ಇರಬೇಕು ಅನ್ನೋದಕ್ಕೆ ಈ ಉದಾಹರಣೆಗಳನ್ನ ಹೇಳ್ತಿದ್ದೀನಿ. ಎರಡು ನೂರ ತೊಂಬತ್ಮೂರು ವಾಣಿಜ್ಯ ತೆರಿಗೆ ಪರಿವೀಕ್ಷಕರು, C T I commercial tax inspector ಹುದ್ದೆಗಳಿಗೆ ಐದುನೂರ ತೊಂಬತ್ತು ದ್ವಿತೀಯ ದರ್ಜೆ ಸಹಾಯಕರ ಹುದ್ದೆ ಎಸ್ ಡಿ ಎ ಹುದ್ದೆಗಳಿಗೆ ಆ್ಯಂಡ್ ಅರವತ್ತಾರು ಪ್ರಥಮ ದರ್ಜೆಯ ಸಹಾಯಕರ ಹುದ್ದೆ ಎಫ್ ಡಿ ಎ ಹುದ್ದೆಗಳಿಗೆ. ಸರ್ ಬರೀ ಅರವತ್ತಾರು ಮಾತ್ರನ ಅಂದರೆ ನೋ, ಎಫ್ ಡಿ ಎ ಅದಾವಲ್ಲ ಇದಕ್ಕಿಂತನೂ ಜಾಸ್ತಿನೂ ಅದಾವು. ಸೊ ವೇರಿಯಸ್ ಡಿಪಾರ್ಟ್ಮೆಂಟ್ಗಳ ಕಡೆಯಿಂದ ಇನ್ನೂ ಅವರು ಕಲೆಕ್ಟ್ ಮಾಡಬೇಕು ಇನ್ಫಾರ್ಮೇಷನು. ಈಗ ಇರುವಂಥ ಹುದ್ದೆಗಳ ಮಾಹಿತಿ ಬಂದಿದೆ. ಇದರೊಳಗೆ ಟೋಟಲ್ ಸಿ ಟಿ ಐ ವಾಣಿಜ್ಯ ತೆರಿಗೆ ಪರಿವೀಕ್ಷಕರು ಮೊನ್ನೆ ತಾನೇ ಎಕ್ಸಾಮ್ ಮಾಡಿದ್ದಾರೆ. ಮೊನ್ನೆ ಅಂದರೆ ಲಾಸ್ಟ್ ಇಯರ್ ರಿಕ್ರೂಟ್ಮೆಂಟ್ ಮಾಡಿದ್ದಾರೆ. ಸೊ ಅವರಿಗೆ ಈಗ ಟ್ರೈನಿಂಗ್ ಕಳಿಸ್ಬೇಕು, ಫೈನಲ್ ಲಿಸ್ಟ್ ಕೂಡ ಬಿಟ್ಟಿದ್ದಾರೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೀತಾ ಇದೆ. ಎರಡು ನೂರ ತೊಂಬತ್ಮೂರು post, okay, that is a huge recruitment. Even sub register ಪೋಸ್ಟ್ಗಳು ಕೂಡ ಇದ್ದಾವೆ. ಓಕೆ, ಭಾಳ ದಿನದಿಂದ ಇದಾವೆ ಇದಾವೆ ಅಂತ ಹೇಳ್ತಿದ್ದಾರೆ, ಕಾಲ್ಫಾರ್ಮ್ ಮಾಡಿಲ್ಲ ಸಬ್ ರಿಜಿಸ್ಟರು. ಎರಡು ಸಾವಿರದ ಹದಿನೇಳರೊಳಗೆ ಲಾಸ್ಟ್ ಕಾಲ್ಫಾರ್ಮ್ ಆಗಿದ್ದು. ಆದರೆ ನೀವಿಲ್ಲೇನು ಮಾಡಬೇಕು ಅಂದರೆ ಈ ಎಲ್ಲದ್ರದ್ದು ಎಕ್ಸಾಮ್ ಪ್ಯಾಟರ್ನ್ ಸೇಮೇ ಇದೆ. ಸಬ್ ರಿಜಿಸ್ಟರ್ ಕೂಡ ಗ್ರೂಪ್ ಸಿ ಎಕ್ಸಾಮ್ ಒಳಗೇನೆ ಕಂಡಕ್ಟ್ ಮಾಡ್ತಾರೆ. And you all know how powerful post it is. ಆಮೇಲೆ ಸಿ ಟಿ ಐ, ಅದು ಆದಮೇಲೆ F D A and S D A ಎಲ್ಲನೂ ಕೂಡ G S paper same. Okay, general studies ಅದರೊಳಗೂ ಕೆ ಪಿ ಎಸ್ ಸಿ ಕಡೆಯಿಂದ ಏನು ಜನರಲ್ ಸ್ಟಡೀಸ್ ಪೇಪರ್ ಬರ್ತಾ ಇದೆ ಇವತ್ತು, that is very good quality, ತುಂಬ ಚೆನ್ನಾಗಿ ಇರ್ತದೆ quality and that is appreciatable. But only K A S exam ಪ್ಯಾಟರ್ನ ಇವರು ಸುಮ್ಮ ಸುಮ್ಮನೆ ಏನೇನೋ ಮಾಡೋಕ್ಕೆ ಹೋಗಿ ಏನೇನೋ ಆಗಿತ್ತದು. ಆದರೆ rest of the group C, ಆಮೇಲೆ commercial tax inspector last time ಆಗಿದ್ದಾಗಿರ್ಬೋದು, ಆಮೇಲೆ ಅಷ್ಟೇ ಯಾಕೆ ಈ ಒಂದು ಸ್ಟ್ಯಾಟಿಸ್ಟಿಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಅವೆಲ್ಲ ಎಕ್ಸಾಮ್ಸ್ದು ಏನಾಗಿದ್ದಾವೆ, they they all are very decent. Okay, ನಮ್ಮ ಈಗ ಅಪ್ಕಮ್ಮಿಂಗ್ ಪುಸ್ತಕ ಪಿ ಎಸ್ ಐ ಓಲ್ಡ್ ಪ್ರಶ್ನೆ ಪತ್ರಿಕೆ ವಿತ್ ಎಕ್ಸ್ಪ್ಲನೇಷನ್. ಓಕೆ, ಒಂದು ಇದರೊಳಗೆ ಪಿ ಎಸ್ ಐ ಒಂದು ಕ್ವಶನ್ ಪೇಪರ್ ಇದ್ದಾವೆ, ಅದ್ರ ಜೊತೆಗೆ ಇತ್ತೀಚೆಗೆ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ನಡೆದಂಥ ಹಲವಾರು ಪತ್ರಿಕೆಗಳು, ಫಾರ್ ಎಕ್ಸಾಂಪಲ್ ಈ ಒಂದು ಸಿ ಟಿ ಐದಾಗಿರ್ಬೋದು, ಆಮೇಲೆ ಸ್ಟ್ಯಾಟಿಸ್ಟಿಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಕೋಆಪ್ರೇಟಿವ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಆಮೇಲೆ ಇತ್ತೀಚೆಗೆ ವಿ ಎ ಒ ಆಗಿರ್ಬೋದು, ಆ ಎಲ್ಲ ಪೇಪರ್ಗಳನ್ನು ಓಕೆ ಅವಕ್ಕೂ ಕೂಡ ಆನ್ಸರ್ಗಳನ್ನ ಕೊಡಲಾಗಿದೆ. ನಮ್ಮ ಕ್ವಶನ್ ಬ್ಯಾಂಕ್ ಏನು ಮಾರುಕಟ್ಟೆಗೆ ಬಿಡುಗಡೆ ಆಗುತ್ತೆ, ನಾನು ನಿಮ್ಗೆ ಆವಾಗ ಹೇಳ್ತೀನಿ, ಆವಾಗ ನೋಡ್ಕೊಳ್ರಿ ಇವಕ್ಕೂರ್ನೆಲ್ಲ. ಓಕೆ, ಸೊ ಈಗಿನಿಂದನೇ ನಿಮ್ಮ ತಯಾರಿ ಇರಲಿ ಗೈಸ್. ಹಾಂ, ಕೆಲವೊಂದಿಷ್ಟು ಜನ ಏನು ಹೇಳ್ತೀರಿ, ಇದು ಈ ವರ್ಷ ಬರೋದಿಲ್ಲ, ಭಾಳ ಲೇಟ್ ಆಕೈತಿ, ಅದು ಆಕೈತಿ ಅಂತಾನು ಕೆಲವೊಂದಿಷ್ಟು ಜನ ಸ್ಪ್ರೆಡ್ ಮಾಡ್ತಿರ್ತಾರೆ. ನನ್ನ ಪ್ರಶ್ನೆ ಏನು ಅಂದರೆ, ಮೊನ್ನೆ ತಾನೇ ಎಕ್ಸಾಮ್ ಮುಗೀತಲ್ವಾ, ಸೊ ಅವಾಗ ಏನು ಮಾಡ್ತಾಯಿದ್ರಿ? ಆ್ಯಂಡ್ that's why guys, ನೀವು ಈಗ ಕೆ ಇ ಎ ಎಕ್ಸಾಮ್ಸ್ಗೆ ಆಲ್ರೆಡಿ ನೋಟಿಫಿಕೇಷನ್ ಬಂದಿದೆ. ಆ್ಯಂಡ್ ನವೆಂ ಜನವರಿ ಒಳಗೆ ಎಕ್ಸಾಮ್ ಅಂತ, ಜನವರಿ ಒಳಗಾಗಿನೇ ಎಕ್ಸಾಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗಂತೂ ಅದಕ್ಕೆ ಹೋದ್ರಿ. ಅದ್ರ ಜೊತೆಗೆ C T I exam, F D A exam, S D A exam. ನನಗೆ ಗೊತ್ತಿದೆ ಬಹಳಷ್ಟು ಜನ F D A S D A ಎಕ್ಸಾಮ್ಗೆ ಅಂತಾನೆ ಓದ್ತಿರ್ತೀರಿ. ಗೊತ್ ನನಗೆ ಗೊತ್ತಿದ್ದವರು ಭಾಳ ಸರ್ತಿ ಕಮೆಂಟ್ ಕೂಡ ಹಾಕಿದಿರಿ, ಸರ್ ನಾವು ಅದಕ್ಕೆ ಪ್ರಿಪೇರ್ ಮಾಡಬೇಕು, ಸ್ವಲ್ಪ ಸ್ಟ್ರಾಟಜಿ ಹೇಳ್ರಿ ಅಂತೇಳಿ. I appreciate them. Okay, ಯಾರು ಅದೇ ಎಕ್ಸಾಮ್ ಬರಿಬೇಕು ಅಂತ ಕಾನ್ಸ್ಟೆಂಟಾಗಿ ಓನ್ಲಿ ಪಿ ಎಸ್ ಐ ಎಕ್ಸಾಮ್ಗೆ ಡೆಡಿಕೇಶನ್ ತೋರಿಸೋದು ಆ್ಯಂಡ್ ಕನ್ಸಿಸ್ಟೆನ್ಸಿ ತೋರಿಸೋದನ್ನು ನಾನು ನೋಡಿದ್ದೀನಿ. ಆದರೆ ಉಳಿದ ಎಕ್ಸಾಮ್ಗೂ ಕೂಡ ತೋರಿಸ್ಬೇಕು ನೀವು. ಆ್ಯಂಡ್ ಇವು ಕೂಡ ತುಂಬ ಒಳ್ಳೆ ಪೋಸ್ಟ್ ಇದ್ದಾವೆ. ನೋಟಿಫಿಕೇಷನ್ ನೀವು ಆದಷ್ಟು ಬೇಗ ಎಕ್ಸ್ಪೆಕ್ಟೇಷನ್ ಮಾಡಬಹುದು. If not December, January next twenty twenty six ಒಳಗಾದರೂ ನಿಮಗೆ ಜನವರಿ ಫೆಬ್ರವರಿ ಒಳಗೆ ಹೊರಗಾದರೂ ಈ ಒಂದು ನೋಟಿಫಿಕೇಷನ್ ನಿಮಗೆ ಬರ್ತವೆ. ಸೊ ಹಾಗಾಗಿ ಹಲವಾರು ನೋಟಿಫಿಕೇಷನ್ ಅಂತೂ ಅದಾವು. ಆ್ಯಂಡ್ ಇದಕ್ಕಿಂತನೂ ದೊಡ್ಡ ಭರವಸೆ ಬೇಕಾಗಿಲ್ಲ. ಸರ್ ಏನ್ರಿ ಬರೀ ನೋಟಿಫಿಕೇಷನ್ ಕಾಯ್ಕೋತ್ಕೊಂಡ್ರೆ ಆಯಿತು, ನಮ್ಮ ಎಕ್ಸಾಮ್ ಪಾಸ್ ಆಗಿಲ್ಲ, ಆಗ್ತಾ ಇಲ್ಲ ಅಂತ ಯಾರ್ದಿದೆ? ಎಸ್, ಪಾಸ್ ಆಗೋದು ಫೇಲ್ ಆಗೋದು ಈ ಒಂದು ಫೀಲ್ಡಲ್ಲಿ ಕಾಮನ್. ಬಟ್ ಪಾ ಫೇಲ್ ಆದಾಗಲೂ ಕೂಡ ಮತ್ತೆ ಹೆಂಗೆ ನೀವು ನೆಕ್ಸ್ಟ್ ಡೇಯಿಂದನೇ ಮತ್ತೆ ಮೊದಲು ಹೆಂಗೆ ಓದ್ತಿದ್ರಲ್ಲ ಅದೇ ಥರನೇ ನಿಮ್ಮ ತಪ್ಪುಗಳನ್ನು ತಿದ್ದುಕೊಂಡ, ಸೊ ಯಾರು ತಪ್ಪುಗಳ ಮೇಲೆ ತಪ್ಪುಗಳನ್ನ ಮಾಡ್ತಾರೆ ಅವ್ರದಂತೂ ತಿದ್ದಕ್ಕೆ ಸಾಧ್ಯನೇ ಇಲ್ಲ. ಆದರೆ ತಪ್ಪುಗಳನ್ನ ತಿದ್ದುಕೊಂಡು ಮಾಡಬೇಕು, ನಾನು ಏನಾದರೂ ಸಾಧನೆ ಮಾಡಬೇಕು ಅಂತ ಎಷ್ಟು ಜನ ಇದ್ದೀರಿ? ಎಸ್, ನಿಮ್ಮಂಥವ್ರಿಗಾಗಿನೇ ಇಷ್ಟು ಪೋಸ್ಟ್ಗಳು ಕಾಯ್ತಿದ್ದಾವೆ. ಆ್ಯಂಡ್ ಈ ಹೋಪ್, ಓಕೆ, ನಾನು ಈ ವಿಡಿಯೋ ಮಾಡುವ ಉದ್ದೇಶನೇ ಇಷ್ಟೇ. ಇಷ್ಟೆಲ್ಲ ಕಾಲ್ಫಾರ್ಮ್ಸ್ ಬರೋವಿದ್ದಾವೆ. ಆ್ಯಂಡ್ have a hope, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಆ್ಯಂಡ್ ಇನ್ನು ಕೆಲವೊಬ್ಬರು ಸರ್ಕಾರಕ್ಕೆ ಬೈಲಿಕ್ಕೆ ನಿಂದಿರ್ತಾರೆ, ಸರ್ಕಾರ ಹಂಗೆ ಮಾಡ್ತಾ ಇದೆ ಹಿಂಗೆ ಮಾಡ್ತಾ ಇದೆ. ಸರ್ಕಾರ ಇರೋದೇ ಹಂಗೆ ಮಾಡಲಿಕ್ಕೆ, ಸರ್ಕಾರ ಇರೋದೇ ಅದನ್ನು ಮಾಡಲಿಕ್ಕೆ. ಆ್ಯಂಡ್ ಅದೇ ಸರ್ಕಾರವನ್ನು ಆಯ್ಕೆ ಮಾಡಿದವರೇ ನೀವೇ, ಅವ್ರಿಗೂ ವೋಟ್ ಹಾಕಿ ಕಳಿಸಿದವರೇ ನೀವೇ. ಆ್ಯಂಡ್ ಇದನ್ನೆಲ್ಲ ನೋಡಿದ ಮೇಲೆ ಮುಂಬರುವಂಥ ಎಲ್ಲ ಎಲೆಕ್ಷನ್ ಒಳಗೆ ವೋಟ್ ಹಾಕುವಾಗ five hundred rupees, thousand rupees cooker, mixer and sari ಇವಕ್ಕರ್ನೆಲ್ಲ ತೊಗೊಂಡು ವೋಟ್ ಹಾಕಿದ್ರೆ this is what happens, ಇದೇ ಆಗುತ್ತೆ. ಆ್ಯಂಡ್ ಕೇರ್ಫುಲ್ಲಾಗಿ ಪ್ರಜಾಪ್ರಭುತ್ವದೊಳಗೆ ನಿಮ್ಮ ಹಕ್ಕುಗಳನ್ನು ನೀವು ಚಲಾಯಿಸಿದರೆ so that will be better ಅಂತ ನನಗನ್ಸುತ್ತೆ. ಆದರೆ ಇನ್ನೂ ಈ ಸರ್ಕಾರದ್ದು ಎರಡೂವರೆ ವರ್ಷ ಟೈಮ್ ಪೀರಿಯಡ್ ಇರೋದ್ರಿಂದ ನನ್ಗೆ ಗೊತ್ತಿದೆ ಈ ಒಂದು ಸರ್ಕಾರ ಏನು ಮಾಡ್ತದಂದ್ರೆ ಎಲೆಕ್ಷನ್ ಹತ್ತತ್ರ ಬಂದಾಗ ನಿಮಗೆ ಸಿಕ್ಕಾಪಟ್ಟೆ ನೋಟಿಫಿಕೇಶನ್ ತರ್ತಾರೆ. ಎಷ್ಟು ನೋಟಿಫಿಕೇಶನ್ ಅಂದ್ರೆ ಯಾವ ಎಕ್ಸಾಮ್ ಬರೀಲಿ ಯಾವ ಎಕ್ಸಾಮ್ ಬಿಡಲಿ ಅನ್ನೋ ಹಾಗೆ ಮಾಡಿಡ್ತಾರೆ. ಆ್ಯಂಡ್ ಲಾಸ್ಟ್ಗೆ ಸ್ಪರ್ಧಾರ್ಥಿಗಳು ಕನ್ಫ್ಯೂಷನ್ ಒಳಗೆ ಬಿದ್ದುಬಿಡ್ತಾರೆ. ಓಕೆ, ಸೊ ಕನ್ಫ್ಯೂಷನ್ ಒಳಗೆ ಬೀಳಂಗಿಲ್ಲ, ನಿಮ್ಮ ಮೆಂಟಲ್ ಹೆಲ್ತ್ನ ಕಾಪಾಡ್ಕೊಡ್ರಿ. ಅದ್ರ ಜೊತೆಗೆ ಖುಷಿ ಖುಷಿಯಿಂದ ಪ್ರಿಪ್ರೇಷನ್ ಮಾಡಿರಿ. ನಿಮಗೇನ್ರಿ ಇಲ್ಲ ಸರ್ ನನ್ನ ಕಡೆಯಿಂದ ಆಗೋದಿಲ್ಲ, ಸರ್ಕಾರಿ ಹುದ್ದೆಗೆ ಪ್ರಿಪ್ರೇಷನ್ ಮಾಡೋದು ನನ್ನ ಕಡೆ ಆಗೋದಿಲ್ಲ, ಅಷ್ಟು ಪೇಷನ್ಸ್ ನನಗೆ ಉಳಿದಿಲ್ಲ, and I want to do something else ಅಂದರೆ ಎಸ್, ಇವತ್ತಿನ ಭಾರತದೊಳಗೆ ನಿಮಗೆ ಬೇಕಾದಷ್ಟು ಅವಕಾಶ ಇದ್ದಾವೆ ಯಾವುದೇ ಫೀಲ್ಡ್ ಒಳಗೆ ಸಾಧನೆ ಮಾಡಲಿಕ್ಕೆ. ಬಿಸ್ನೆಸ್ ಮಾಡಿರಿ, ಕೃಷಿ ಮಾಡಿರಿ, ಆ್ಯಂಡ್ ಎಂಟರ್ಪ್ರನ್ಯೂರ್ ಆಗ್ರಿ, and you can do many work guys. Okay, ಬೇರೆ ಬೇರೆ ಕೆಲಸವನ್ನು ಮಾಡ್ಬೋದು. ಆ್ಯಂಡ್ ನಾ ಏನು ಹೇಳೋದಿಲ್ಲ you can do anything ಅಂತ. ನೋ, ಯಾರು ಬೇಕಾದವರು ಎನಿಥಿಂಗ್ನ ಮಾಡೋಕ್ಕಾಗೋದಿಲ್ಲ ಗೈಸ್. ಒಂದೇ ವಿಷಯದ ಮೇಲೆ ಫೋಕಸ್ ಮಾಡಿದರೆ ಮಾತ್ರ ನೀವು ಪಾಸ್ ಆಗ್ಬೋದು. ಎದಕ್ಕಂದರೆ ಇಂಥ ಒಂದು ಸ್ಪರ್ಧಾತ್ಮಕ ಜಗತ್ತಿನೊಳಗೆ ಯಾರು ಫೋಕಸ್ ಮಾಡಿ ಓಡೋ ಓದೋದಿಲ್ಲ, ಯಾರು ಹಿಡ್ದಂಥ ಛಲನ ಬಿಡದೆ ಕಂಟಿನ್ಯೂಯಸ್ ಆಗಿ ಪ್ರಿಪ್ರೇಷನ್ ಮಾಡೋದಿಲ್ಲ, ಅವರೆಲ್ಲ ಸಕ್ಸಸ್ಫುಲ್ ಆಗೋದಿಲ್ಲ. ಆಮೇಲೆ don't ever think that ನಾನೇ ಒಬ್ಬ ನಾನೇ ಒಬ್ಬ ಅಥವಾ ನಾನೇ ಒಬ್ಬಳು ಆ ಕೆಲಸನ ಮಾಡಬಹುದು, ನನ್ನ ಬಿಟ್ಟು ಯಾರ ಕಡೆಯಿಂದನೂ ಸಾಧ್ಯನೇ ಇಲ್ಲ, ಸೊ ಅದು ನನ್ನ ಸಂಬಂಧ ಇದೆ, ಹಾಗೆಲ್ಲ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಓಕೆ, ಅಷ್ಟೊಂದು ಓವರ್ ಕಾನ್ಫಿಡೆನ್ಸು ಬೇಡ. ಎಲ್ಲ ಸ್ಪರ್ಧಾರ್ಥಿಗಳು ಹೆಂಗೆ ಪ್ರಿಪೇರ್ ಮಾಡ್ತಿದಾರಲ್ಲ ಹಾಗೆ ನಾನು ಒಬ್ಬ ಅಥವಾ ಒಬ್ಬಳು, ಸೊ ಎಲ್ಲರೂ ಹೆಂಗೆ ಪ್ರಯತ್ನ ಮಾಡ್ತಿದ್ದಾರೆ ಹಾಗೆ ನಾನು ಪ್ರಯತ್ನ ಮಾಡ್ತೀನಿ. ಆದರೆ ಒಳ್ಳೆಯದು, ಆಗಲಿಲ್ಲ ಅಂದರೆ ಇನ್ನೂ ಒಳ್ಳೆಯದು ಅನ್ನುವಂತಹ ಒಂದು ಮನೋಭಾವದಿಂದನೇ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಪ್ರಿಪೇರ್ ಮಾಡಿದರೆ ನೀವು ಸಕ್ಸಸ್ಫುಲ್ಲು ಆಗ್ತೀರಿ. ಆಮೇಲೆ ಪ್ರತಿದಿನ ನಿಮಗೆ ಹಿಂಗೂ ಬರ್ತಾವೆ ಕೆಲವೊಂದಿನ, ಅರೆ ಆ ಸೇಮ್ ಪಾಲಿಟಿ ಬುಕ್ಕನ್ನು ನಾನು ಎಷ್ಟು ಸರ್ತಿ ಓದಲಿ, ಆ ಓದಿರುವಂಥ ಎಕನಾಮಿಕ್ಸ್ನೇ ನಾನು ಏನು ಮಾಡಲಿ, ಹೊಳ್ಳಿ ಮುಳ್ಳಿ ಎಷ್ಟು ಸರ್ತಿ ಓದಲಿ. ಆಮೇಲೆ ಆ ಕರೆಂಟ್ ಅಫೇರ್ಸ್ ದಿನ ಚೇಂಜ್ ಆಕಾವು. ಆ ಡೊನಾಲ್ಡ್ ಟ್ರಂಪ್ ಒಂದು ಹೇಳ್ತಾನ, ಆಮೇಲೆ ಕ್ಸಿ ಜಿನ್ಪಿಂಗ್ ಒಂದು ಹೇಳ್ತಾನ, ಈ ಕಡೆ ಮೋದಿ ಒಂದು ಹೇಳ್ತಾನ. ಆಮೇಲೆ ಕೇಂದ್ರ ಸರ್ಕಾರ ಒಂದು ಯೋಜನೆ ಮಾಡ್ತದ, ರಾಜ್ಯ ಸರ್ಕಾರ ಒಂದು ಯೋಜನೆ ಮಾಡ್ತದ. ನಮ್ಮ ಯೋಜನೆ ಇದ್ರೊಳಗೆ ಎಲ್ಲಿ ಹೊಕ್ಕದೋ ನನಗೆ ಗೊತ್ತೇ ಆಗೋದಿಲ್ಲ. ನಾನು ಯೋಜನೆ ಹಾಕಿರ್ತೀನಿ, ಬಟ್ ಸರ್ಕಾರದ ಯೋಜನೆ ಮುಂದೆ ನಮ್ಮ ಯೋಜನೆ ನಡೆಯಲಾಗ್ಯಾವ. ಹಿಂಗೂ ಅನಿಸ್ಬೋದು. That is quite common because ನಿಮಗೆಲ್ಲ ಗೊತ್ತಿದ್ದಂಗೆ ಸರ್ಕಾರಿ ಹುದ್ದೆಯ ಮಹತ್ವ, ಸರ್ಕಾರಿ ಹುದ್ದೆಗೆ ಈ ಸೊಸೈಟಿ ಒಳಗೆ ಮಹತ್ವ ಜಾಸ್ತಿ ಕೊಡ್ತಾರೆ. ಹಾಗಾಗಿ ನಿಮಗೂ ಕೊಡು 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 ಅಂತ ಹೇಳಿರ್ತಾರೆ. ಆಮೇಲೆ ನಿಮ್ಮ ಇಷ್ಟದಿಂದ ನೀವು ಪ್ರಿಪೇರ್ ಮಾಡಿರಿ, ನಿಮಗೊಂದು ಅವಕಾಶ ಅಷ್ಟೇ. ಓಕೆ, ಸರ್ಕಾರಿ ಜಾಬ್ ಒಳಗೆ ಹೋಗಲಿಕ್ಕೆ ನಿಮಗೊಂದು ಅವಕಾಶ ಸಿಕ್ಕರೆ that is well and good. ಇಲ್ಲ ಅಂದರೂ ಕೂಡ today's India is full of opportunity guys, and I am sure ಹಿಂದೆ ಜಗತ್ತಿನೊಳಗೆ ಎಂದೂ ಇಲ್ಲಾರಂಥ ಆವಿಷ್ಕಾರಗಳು ಇವತ್ತಿನ ಜಗತ್ತಿನಾಗಾಗ್ಯಾವು. ಹಿಂದೆ ನಿಮ್ಮ ಜೀವನದೊಳಗೆ ಇರದೇ ಇರುವಂಥ ಬೆಸ್ಟ್ ಥಿಂಗ್ಸ್ಗಳು ಇವತ್ತು ಸಿಗಾಕತ್ತಾವು. ಆ್ಯಂಡ್ ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಮ್ಮ ಜೊತೆಗಿದೆ. ಆ್ಯಂಡ್ ಯಾರೂ ಹೆದರೋ ಅವಶ್ಯಕತೆ ಇಲ್ಲ. ಆಮೇಲೆ ಎದೆ ಉಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಭಾಳ ಸರ್ತಿ ನಿಮ್ಮ ಹೆಲ್ತನ್ನು ಕಾಪಾಡ್ಕೊಳ್ದೇನೆ ನೀವು ಏನೇನೋ ವಿಚಾರ ಮಾಡ್ತೀರಿ, ಇಲ್ಲ ನಮ್ಮಂಥವ್ರು ಯಾಕೆ ಇಲ್ಲಿ ಬದುಕಿರಬೇಕು, ಅದು ಆಗಿರಬೇಕು, ಇದು ಆಗಿರಬೇಕು. ನೋ, ಆ ಥರ ಎಲ್ಲ ಅನ್ಕೋಬ್ಯಾಡ್ರಿ. ಯಾರು ಸಾಧನೆಯನ್ನು ಮಾಡಿರೋದಿಲ್ಲ ಅವ್ರು ಸಾಧನೆ ಮಾಡೋತಕ್ಕೈತ್ಲ, ನಿಮ್ದಷ್ಟೇ ಅಲ್ಲ ಎಲ್ಲರ ಜೀವನನೂ ಅಷ್ಟೇ. Please remember this.
ಫಾರ್ ಎಕ್ಸಾಂಪಲ್ ನಿಮಗೆ ಹೇಳಬೇಕು ಅಂದರೆ ನೋಡಿ, ಮೊನ್ನೆ ಆಸ್ಟ್ರೇಲಿಯಾ ಮತ್ತು ಇಂಡಿಯಾದ ನಡುವೆ ಈ ಒಂದು semifinal World Cup semifinal match ನಡೆದಿತ್ತು. Girls woman cricket team. You just look at that match. ಪ್ರತಿಯೊಬ್ಬ ಭಾರತೀಯ ಮಹಿಳೆಗೂ ಕೂಡ ಮತ್ತು ಪುರುಷನಿಗೂ ಕೂಡ ಆ ಮ್ಯಾಚ್ನ ನೋಡಲಿಕ್ಕೆ ನಾನು ರೆಕಮೆಂಡ್ ಮಾಡ್ತೀನಿ. ಇವತ್ತು ನಿಮ್ಮ ಚಾಯ್ಸ್ ಹೆಂಗಿರ್ತವೆ ಅದ್ರ ಪ್ರಕಾರನೇ ನಿಮ್ಮ ಮನಸ್ಥಿತಿ ಕೂಡ ರೂಪುಗೊಳ್ತದೆ. ಸೊ ಆ ಮ್ಯಾಚ್ನ ನೋಡಿದರೆ ನೀವು ನೀವು ನೋಡಿ, ಪ್ರತಿ ಯಾವುದೇ ಮೊಮೆಂಟ್ ಒಳಗೂ ಕೂಡ ಆಸ್ಟ್ರೇಲಿಯಾ ಒಂದೇ ಒಂದು ತಪ್ಪು ಮಾಡಿದರೂ ಕೂಡ ವಾಪಸ್ ನೀವು ಗೇಮ್ ಒಳಗೆ ಬರೋಕ್ಕಾಗೋದಿಲ್ಲ. ಅಂಥ ಒಂದು ಸಿಚುವೇಶನ್ ಒಳಗೆ ಜೆಮಿಮಾ ರೋಡ್ರಿಗಸ್, ಓಕೆ, ನೋಡಲಿಕ್ಕೆ ಆ ಹುಡುಗಿನ ನೋಡಿ ನೀವು ಗಿಡ್ಡಕ್ಕೆ ಇದ್ದಾಳೆ, ಆದರೆ the way she played that match, okay, just remarkable. ಅವಳ ಜೀವನದ ಮತ್ತು ಎಷ್ಟೋ ಜನ ಕ್ರಿಕೆಟ್ ನೋಡುವಂಥ ಫ್ಯಾನ್ಸ್ಗಳದ್ದಾಗಿರಬಹುದು, ಅಷ್ಟೇ ಯಾಕೆ ಎಷ್ಟೋ ಜನ ಏನೇ ಕೆಲಸ ಮಾಡ್ತಾರೆ ಅವ್ರ ಸ್ಪಿರಿಟನ್ನು ಬೂಸ್ಟ್ ಮಾಡಿದಂಥ ಒಂದು ಕ್ರೆಡಿಟ್ ಹೋಗೋದು that lady. And ಅವಳು ಲಾಸ್ಟಿಗೆ ಬಂದು ಹೇಳ್ತಾ ಇದ್ಲು, ಲೈಕ್ ಐವತ್ತು ಓವರ್, ಆಲ್ಮೋಸ್ಟ್ ನಲ್ವತ್ತೈದು ಓವರ್ ಬ್ಯಾಟಿಂಗ್ ಮಾಡಿದ್ದವರು. ಸೊ ಅಷ್ಟು ಈಸಿ ಇರೋದಿಲ್ಲ ಗೈಸ್. ಆ್ಯಂಡ್ ಜೈಗ್ಯಾಂಟಿಕ್ ಆಸ್ಟ್ರೇಲಿಯಾ ಏಳು ಸಾರ್ತಿ ಕ್ರಿಕೆಟ್ ವರ್ಲ್ಡ್ ಕಪ್ನ ಗೆದ್ದಿದ್ದಾರೆ. ಅವ್ರ ವಿರುದ್ಧ ಅಷ್ಟು ಚೆನ್ನಾಗಿ ಆಮೇಲೆ ಗೆಲ್ಲೇಬೇಕು ಅಂಥೇಳಿ, ಆಮೇಲೆ ಕಮ್ಮಿ ತ್ರೀ ಹಂಡ್ರೆಡ್ ಬಾಲ್ ಒಳಗೆ ತ್ರೀ ತರ್ಟಿ ನೈನ್ ರನ್ ಹೊಡಿಬೇಕಾಗಿತ್ತು. ಇವೆಲ್ಲ ಇದ್ದಾಗಲೂ ಕೂಡ ಎಸ್ ನಾನು ಮಾಡಬಹುದು, ನಾನು ಮಾಡ್ಲಾರೆ ಬಿಡುವುದಿಲ್ಲ, ನಾನು ಲಾಸ್ಟಿನವರೆಗೂ ಸೋಲನ್ನು ಒಪ್ಕೊಳ್ಳೋದಿಲ್ಲ, ನಾವು ಗೆದ್ದೇ ಗೆಲ್ತೀವಿ, ಈ ಎಲ್ಲ ಸ್ಪಿರಿಟ್ ಇವೆಲ್ಲ ಮನಸ್ಸಿನೊಳಗೆ ಇಟ್ಕೊಂಡು ಯಾರು ಹೋರಾಡ್ತಾರೆ ಅವರೇ ವಿನ್ನರ್ಸ್ ಆಗೋದು. ಸಿ ಸಿ ಟಿ ಐ ಒಂದು ಎರಡು ಮೂರು ನೋಟಿಫಿಕೇಶನ್ ಕೂಡ ಭಾಳ ಜನಕ್ಕೆ ಆಗುವವರೆಗೂ ಕೂಡ ಓದಿರ್ತಾರೆ, ಆದರೆ ಪಾಸ್ ಆಗಿರೋದಿಲ್ಲ. ಎದಕ್ಕಂದರೆ ಲಾಸ್ಟ್ ಮೂಮೆಂಟ್ ಒಳಗೆ ನನಗಾಗೋದಿಲ್ಲ, ಅಥವಾ most of the people inferiority complex, English ಬರೋದಿಲ್ಲ, ಕಂಪ್ಯೂಟರ್ ಆಗೋದಿಲ್ಲ, ಬರೀ ಆಗೋದಿಲ್ಲ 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 ಅನ್ನೋರೇ ಭಾಳ ಜನ ಇದ್ದಾರೆ. ಯಾಕೆ ಹಿಂಗಿದಾವೆ ಪೋಸ್ಟ್ ಕಾಲ್ಫಾರ್ಮ್ ಮಾಡ್ತಾರೆ ಅಂತ ಅಂದಾಗ್ಲೇ ನನ್ಗೆ ಗೊತ್ತಿದೆ, ನೀವು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಾಗಿರಬಹುದು, ನೀವು ಇಂಗ್ಲೀಷ್ ಓದಿರೋಂಗಿಲ್ಲ, ಆಮೇಲೆ ಕಂಪ್ಯೂಟರ್ ನಿಮಗೆ ಟಚ್ ಇರೋದಿಲ್ಲ. ಕಂಪ್ಯೂಟರ್ ಯಾರಿಗೆ ಟಚ್ ಇರುತ್ತೆ? Don't tell me that like sir ಇಲ್ರಿ ಕೆಲವೊಬ್ರು ಕಂಪ್ಯೂಟರ್ ಗೊತ್ತಿರ್ತೈತಿ. ಅರೆ ಅವ್ರಿಗೆ ಕಂಪ್ಯೂಟರ್ ಗೊತ್ತಿದ್ದರೆ ನಿಮಗೆ ಪಾಲಿಟಿ ಅವ್ರಕ್ಕಿಂತ ಚೆನ್ನಾಗಿ ಗೊತ್ತೈತಿ, ನಿಮಗೆ ಎಕನಾಮಿಕ್ಸ್ ಅವ್ರಕ್ಕಿಂತ ಚೆನ್ನಾಗಿ ಗೊತ್ತಿರ್ಬೋದು, ಕರೆಂಟ್ ಅಫೇರ್ಸ್ ಒಳಗೆ ನೀವು ಬೆಟರ್ ಇರ್ಬೋದು. ಸೊ ಹಾಗೇನೆ ಎಲ್ಲರೂ ಎಲ್ಲದ್ರೊಳಗೂ ಬೆಟರ್ ಇರೋಕ್ಕೆ ಸಾಧ್ಯನೇ ಇಲ್ಲ. Nobody is perfect here, okay? ಯಾರೂ ಪರ್ಫೆಕ್ಟ್ ಇಲ್ಲ, ಈವನ್ ಪಾಸ್ ಆದವರೊಳಗೂ ಯಾರೂ ಪರ್ಫೆಕ್ಟ್ ಇಲ್ಲ. ಸೊ ಅವ್ರು ಟ್ರೈ ಮಾಡಿದ್ದಾರೆ, ಅವರು ಪಾಸ್ ಆಗಿದ್ದಾರೆ ಅಷ್ಟೇ. ನೀವು ಕೂಡ ಟ್ರೈ ಮಾಡಬೇಕು, ನೀವು ಕೂಡ ಪಾಸ್ ಆಗಬೇಕು. ನಾಳೆ ಪಾಸ್ ಆದಾಗ ನಿಮಗೆ ಅಪ್ರಿಸಿಯೇಷನ್ ಬರ್ತವೆ. ಓಕೆ, ನೀವೇನೇ ಹೇಳಿದ್ರು ಅದು ಏ ಹೌದು ಇವ್ರು ಹೇಳ್ತಾ ಇರೋದು ಸರಿ ಅಂತ ಅನ್ನಿಸ್ತಿರಬಹುದು. ಬಟ್ ಇವೆಲ್ಲ ಲೈಕ್ ನಮ್ಮ ಕೈಯೊಳಗೆ ಇಲ್ಲದೆ ಇರುವಂಥ ವಿಷಯಗಳು. ಅವ್ರ ಬಗ್ಗೆ ಥಿಂಕ್ ಮಾಡೋಕ್ಕಿಂತನೂ ಯಾ ಈಗ ಕರೀತಾರೆ ಅಂತ ಗೊತ್ತಾದಾಗ ಕಮ್ಯುನಿಕೇಷನ್ ಪೇಪರಲ್ಲಿ ಚೆನ್ನಾಗಿ ಓದಿದ್ರೆ ಮಾತ್ರ ನಾವು ಪಾಸ್ ಆಗ್ತೀವಿ ಅಂತ ಗೊತ್ತಾದಾಗಲೂ ಕೂಡ ಯಾರು ಅದ್ರ ಮೇಲೆ ಎಫರ್ಟ್ ಮಾಡೋದಿಲ್ಲ. ನೂರಾರು ದಾರಿ ಅದಾವೆ ಇವತ್ತು. ಸೊ ಆ ದಾರಿಗಳನ್ನು ಹುಡುಕಿ ನಾನು ಸ್ಟ್ರಾಟಜಿ ಮಾಡ್ತೀನಿ ಅಂತೇನು ಹೇಳಿ ಸ್ಟ್ರಾಟಜಿ ಮಾಡಿಕೊಡ್ತೀನಿ ನಿಮ್ಮ ಸಂಬಂಧ, ಟೈಮ್ ಟೇಬಲ್ ಹಾಕ್ಕೊಡ್ತೀನಿ, ಅದ್ರ ಪ್ರಕಾರ ಓದ್ರಿ. ಯಾಕೆ ಪಾಸ್ ಆಗೋದಿಲ್ಲ ನೋಡೋಣ ಗೈಸ್. ಓಕೆ, ಯಾರೋ ನಿಮ್ಮ ಜೊತೆ ಇದ್ದವರು ಪಾಸ್ ಆಗಿದ್ದಾರೆ, ನಾನು ಆಗಲೇ ಇಲ್ಲ ಸರ್, ನಾನು ಇಲ್ಲೇ ಕೂತೀನಿ ಸರ್, ನನ್ನ ಜೊತೆ ಇದ್ದವ್ರು ಎಲ್ಲಿ ಹೋಗ್ತಾರೆ? ಎಲ್ಲರೂ ಹೋಗ್ಯಾರ ಹೋಗ್ಯಾರ ಹೋಗ್ಯಾರ, ಎಲ್ಲಿ ಹೋಗ್ಯಾರ? ಏನ್ರಿ ಭೂಮಿ ಬಿಟ್ಟು ಹೋಗ್ಯಾರ? ಜಾಬ್ ತೊಗೊಂಡ್ರೆ ಏನು ಭೂಲೋಕಕ್ಕೆ ಭೂಲೋಕವನ್ನು ಬಿಟ್ಟು ಹೋಗ್ಯಾರ? ಸೊ ಬೇರೆ ಯಾವ್ದಾರ ಲೋಕಕ್ಕೆ ಹೋಗ್ಯಾರ? ಇಲ್ಲ ಗೈಸ್. ಆಮೇಲೆ ನಿಮಗೆ ನಿಮ್ಮ ಹತ್ರ ಜಾಬ್ ಇಲ್ಲದೆ ಇರೋದಕ್ಕೆ ಬೇರೆಯವ್ರು ಜಾಬ್ ಮಾಡ್ತಿರೋದನ್ನು ಅವರು ಏನೋ ಒಂದು ಸ್ಟೇಟಸ್ಸು ಹಾಕ್ಕೊಂಡಿರ್ಬೋದು, ಅವ್ರನ್ನೆಲ್ಲ ನೋಡಿ ಹೊಟ್ಟೆ ಉರ್ಕೊಳ್ಳೋದು, ಆಮೇಲೆ ನೋಡು ನಮ್ಮ ಹಣೆ ಬರ ಹೆಂಗಿದೆ ಅನ್ನೋದು, ಇವ್ರನ್ನೆಲ್ಲ ಮಾಡೋಕ್ಕೆ ಹೋಗಬೇಡ್ರಿ. ಆ್ಯಂಡ್ ನೀವು ಓದ್ತಾ ಇದ್ದೀರಲ್ಲ, ನಿಮಗೆ ಜ್ಞಾನ ಬರ್ತಾ ಇದೆಯಲ್ಲ, ಅದನ್ನು ಆನಂದದಿಂದ ನೀವು ಆಸ್ವಾದಿಸ್ರಿ. ನೀವೇನು ಕೆಲಸ ಮಾಡತ್ತೀರಿ ಅದನ್ನು ಮೊದಲು ಪ್ರೀತಿ ಮಾಡೋದನ್ನು ಕಲೀರಿ. Because ನೀವು ಮಾಡುವಂಥ ಕೆಲಸದಲ್ಲಿ ಪ್ರೀತಿ ಕಾಣಲಿಲ್ಲ ಅಂದರೆ ನಿಮಗೆ ಯಾರೂ ಪ್ರೀತಿ ಕೊಡೋಕ್ಕೆ ಸಾಧ್ಯನೂ ಇಲ್ಲ, ಯಾರೂ ನಿಮ್ಮ ನಿಮ್ಮ ಮನಸ್ಥಿತಿಯನ್ನು ಬದಲಾವಣೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದು ನಿಮ್ಮ ಕೈಯೊಳಗೆ ಮಾತ್ರ ಇರೋದು. ಆ್ಯಂಡ್ ಯಾರೋ ಪೊಲೀಸ್ ಡ್ರೆಸ್ ಹಾಕ್ಕೊಂಡಿದ್ದಾರೆ, ಅಥವಾ ಯಾರೋ ಬೇರೆ ಕಡೆ ಎಲ್ಲೋ ಟ್ರಿಪ್ಪಿಗೆ ಹೋಗಿದ್ದಾರೆ, ಬೇರೆ ಯಾರೋ ಮನೆಯೊಳಗೆ ಚೆನ್ನಾಗಿ ಮನೆ ಕಟ್ಟಿದ್ದಾರೆ, ಇವೆಲ್ಲನೂ ಕೂಡ ನಿಮಗೆ ಅನಾವಶ್ಯಕ ಗೈಸ್, ಅಟ್ಲೀಸ್ಟ್ ಸ್ಟೂಡೆಂಟ್ ಜೀವನದೊಳಗೆ. ಎದಕ್ಕಂದರೆ because ನಾವು ಏನೇ ಮಾಡಿದರೂ ಕೂಡ ಇಲ್ಲಿರುವಂಥ ಕಾಂಪಿಟೇಷನ್, ಇವನ್ ಜಾಬ್ ಒಳಗೂ ಕೂಡ ಕಾಂಪಿಟೇಷನ್ ಸಿಕ್ಕಾಪಟ್ಟಿದೆ. ಸೊ ಆದ್ದರಿಂದ ಅಂಥವಕ್ಕರ್ನೆಲ್ಲ ವಿಚಾರ ಮಾಡೋ ಬದಲಿ ನಿಮ್ಮ ಜ್ಞಾನ ಗಳಿಸೋದ್ರ ಬಗ್ಗೆ ಜಾಸ್ತಿ ನೀವು ಟೈಮ್ನ ಇನ್ವೆಸ್ಟ್ಮೆಂಟ್ ಮಾಡಿರಿ, ಜಾಸ್ತಿ ಆನ್ಲೈನ್ ಕ್ಲಾಸ್ ನೋಡಬೇಡ್ರಿ. ಆಮೇಲೆ ಏನೇ ಓದ್ತಿರಲ್ಲ ಡೀಟೇಲಾಗಿ ಓದ್ರಿ. ಈ ಎಕ್ಸಾಮ್ಸ್ಗಳಿಗೆ ಮುಂಬರುವಂಥ ಕೆ ಇ ಅಂತ ಎಕ್ಸಾಮ್ಗಾಗಿರ್ಬೋದು, ಕೆ ಪಿ ಎಸ್ ಸಿ ಎಕ್ಸಾಮ್ಗಾಗಿರ್ಬೋದು, ಯಾರು ಡೀಟೇಲಾಗಿ ಓದ್ತೀರಿ ಅವ್ರು ಮಾತ್ರ ಈ ಎಕ್ಸಾಮ್ಸ್ಗಳನ್ನ ಪಾಸ್ ಮಾಡ್ತೀರಿ. ಓಕೆ, ಇವಕ್ಕರ್ನ ನೀವು ಮನಸ್ಸೊಳಗೆ ಕರೆಕ್ಟಾಗಿ ಇಟ್ಕೊಳ್ರಿ, ಡೀಟೇಲಾಗಿ ಓದ್ರಿ. ಓಕೆ, ಯಾರು ಜ್ಞಾನದ ಸಂಬಂಧ ಓದ್ತೀರಿ ನಿಮಗೆ ಹತ್ತು ಜಾಬ್ ಬರ್ತಾವ, ಹತ್ತು ಜಾಬ್ ಬರ್ಬೋದು. ಯಾರು ಇಲ್ಲ ನಾನು ಒಂದು ಬುಕ್ಕ ತಗೋತೀನಿ, ಅದನ್ನೇ ಒಂದು ನಾಲ್ಕು ಸರ್ತಿ ಓದಿ ಒಂದು ಎಕ್ಸಾಮ್ ಪಾಸ್ ಆಗ್ತೀನಿ ಅಂದರೆ ಹಾಂ ಏನು ಮಾಡ್ತೀರಾ ಎಕ್ಸಾಮ್, ಒಂದು ಎಕ್ಸಾಮ್ ಪಾಸಾಗಿ? ಓಕೆ, ಸೊ ಅದನ್ನೂ ಪಾಸ್ ಆಗದೆ ಇರ್ಬೋದು. ಆದರೆ ನೀವು ಜ್ಞಾನಕ್ಕಾಗಿ ಡೀಟೇಲ್ ಆಗಿ ಓದುವಂಥ ಹ್ಯಾಬಿಟನ್ನು ಕಲ್ಕೊಂಡ್ರೆ, ಇವತ್ತೇ ಹಾಕೊಂಡ್ಬಿಟ್ರೆ I am sure ನಿಮಗೆ ಹತ್ತು ಜಾಬ್ಸ್ ಬರ್ಬೋದು. ಸರ್ ನಮ್ಗೆ ಹತ್ತು ಬ್ಯಾಡ್ರಿ, ಒಂದು ಬಂದರೆ ಸಾಕು ಅಂತಲೂ ನೀವು ಅನ್ಬೋದು, ನನಗೆ ಗೊತ್ತಿದೆ. ಆದರೆ ಒಂದೇ ಬರಲಿಕ್ಕೂ ಕೂಡ ಗ್ಯಾರಂಟಿಯಾಗಿ ಹೇಳೋಕ್ಕಾಗೋದಿಲ್ಲ. ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಒಂದು ಪೋಸ್ಟ್ಗೆ ಅಟ್ಲೀಸ್ಟ್ ತೌಸಂಡ್ ಪೀಪಲ್ ಎಲ್ಲ ಫೈಟ್ ಮಾಡ್ತಿರ್ತಾರೆ. ಅಂಥದ್ರೊಳಗೆ ನೀವು ಕರೆಕ್ಟಾಗಿ ಪಾಸ್ ಆಗಬೇಕು ಅಂದರೆ ಅದಕ್ಕೆ ತುಂಬಾ ಫೈಟ್ ಮಾಡುವಂಥ ಒಂದು ಅವಶ್ಯಕತೆ ಇದೆ. ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ, ಅನ್ಎಂಪ್ಲಾಯ್ಮೆಂಟ್ ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ. ಅಟ್ the same time ಜಾಬ್ಸ್ಗಳು ಜಾಸ್ತಿ ಆಗ್ತಾ ಇಲ್ಲ, ಇದ್ದರೂ ಕೂಡ ಸರ್ಕಾರ ಕರಿತಾ ಇಲ್ಲ. ಸೊ ಇವೆಲ್ಲನೂ ಇದ್ದಾವೆ. So C T I, F D A, S D A ನಿಮಗೆ ನೋಟಿಫಿಕೇಷನ್ ಆದಷ್ಟು ಬೇಗ ಬರುತ್ತೆ. And let's hope like that and prepare well guys. So all the best for your C T I and S D F D A ಪ್ರಿಪ್ರೇಷನ್ಗೆ all the best ಹೇಳೋಕ್ಕೆ ಇಷ್ಟಪಡ್ತೀನಿ. ಕಮ್ಯುನಿಕೇಷನ್ ಪೇಪರ್ ಮೇಲೆ ಕಾನ್ಸಂಟ್ರೇಷನ್ ಮಾಡಿರಿ. ಹಾಂ, computer, Kannada and English, how to tackle it ಒಂದು ನಾನು ಟೈಮ್ ಟೇಬಲ್ ವಿಡಿಯೋ ಮಾಡ್ತೀನಿ. ಅದರೊಳಗೆ ಸೋರ್ಸ್ ಏನೇನದಾವು, ಎಲ್ಲೆಲ್ಲಿ ನೀವು ಏನೇನು ರೆಫರ್ ಮಾಡ್ಬೋದು, ಹೆಂಗೆ ಪ್ರಿಪೇರ್ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ಡೀಟೇಲಾಗಿ ಹೇಳ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಚೆನ್ನಾಗಿ ಓದ್ಕೊಳ್ಳಿ guys. And today is Karnataka Rajyotsava. ಕರ್ನಾಟಕನೇ ನಿಮ್ಮ ಹೆಸರಿನಿಂದ ನಿಮ್ಮ ನೆನಪು ತೆಗೆದ್ರೆ ಕರ್ನಾಟಕದೊಳಗೆ ಉಳುಕಿದವರು ಸೆಲೆಬ್ರೇಟ್ ಮಾಡಬೇಕು, ಕರ್ನಾಟಕ ನೆನಪಿಡಬೇಕು. ಅಂಥ ಒಂದು ಸಾಧನೆಯನ್ನು ನೀವು ಮಾಡ್ರಿ, ಅಂಥ ಸಾಧಕರು ನೀವು ಆಗ್ರಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. Thank you so much for watching the video. Bye, take care.